ಬಾಲರ್ ರೆಡಿ ಆಚೆ ಭಾರತ್. एक मारानो प्रयत्न ह्या मात्र ह्या पहिली ओव्हर बॉलिंग ने भरत अंते याचे ते बी एक.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ TwinCity Super Newsಗೆ ಸ್ವಾಗತ. ನಾವಿವತ್ತು ಇಲ್ಲಿ SSK ಯೂಥ್ ಕ್ಲಬ್ ವತಿಯಿಂದ ನಡೆಯುತ್ತಿರುವ ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದೇವೆ. ನಮ್ಮ ಜೊತೆ ಇದ್ದಾರೆ ರಾಘು ಬಾಣ್ಗೆ ಅವರು. ಇವತ್ತು ಮೂರನೇ ದಿನ ನಡೀತಾ ಇದೆ. ಐದನೇ ತಾರೀಕಿನಿಂದ 9 ತಾರೀಕಿನಿಂದ ತಾರೀಕುವರೆಗೆ ನಡೆಯಲಿರುವ ಈ ಮ್ಯಾಚನ್ನು ನಾವು ವೀಕ್ಷಣೆ ಮಾಡ್ತಾ ಇದ್ದೇವೆ. ಈ ಬಗ್ಗೆ ನಮ್ಮ ರಾಘು ಬಾಣ್ಗೆ ಅವರು ಏನು ಮಾತಾಡ್ತಾರ ಕೇಳೋಣ ಬನ್ನಿ.
ನಮಸ್ಕಾರ. ಈಗ ನಾವು ಇಲ್ಲಿ ಪ್ರತಿದಿನ ಬಂದು ಈ ಮ್ಯಾಚ್ ಅನ್ನು ನೋಡಿ ಎಂಜಾಯ್ ಮಾಡ್ತಾ ಇದ್ದೀವಿ. ಬಟ್ ಟೋಟಲ್ ಇಲ್ಲಿ 30 ಟೀಮ್ ಈ ಟೂರ್ನಮೆಂಟ್ ಅಲ್ಲಿ ಭಾಗವಹಿಸಿದೆ. ಅದರಲ್ಲಿ 7 ಬೇರೆ ಊರ್ಲಿಂದ ಬಂದಿದ್ದಾರೆ. ಮತ್ತು ಬಂದವರಿಗೆಲ್ಲ ಇಲ್ಲೆಲ್ಲ ಮತ್ತು ಊಟದ ವ್ಯವಸ್ಥೆನೂ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. VAK ಫೌಂಡೇಶನ್ ಅವರು, ಇದೇನು ನಮ್ಮ ಅಧ್ಯಕ್ಷರಾದ ವೆಂಕಟೇಶ್ ಕಾಟೆ ಅಣ್ಣರು ಎಲ್ಲ ತುಂಬಾ ವ್ಯವಸ್ಥೆ ರೀತಿಯಿಂದ ಎಲ್ಲ ನೋಡ್ಕೊತಾ ಇದ್ದಾರೆ. ಮತ್ತು ನೋಡ್ಲಿಕ್ಕೆ ತುಂಬಾ ಮಜಾನು ಬರ್ತಾ ಇದೆ ನಮ್ಮ SSK tournament. ಮತ್ತೆ ಇದೇ ರೀತಿ ಅವ್ರು ವರ್ಷ ವರ್ಷ ಮಾಡ್ಲಿ ಅಂತಂತೇಳಿ ನಾವು ಅವರಲ್ಲಿ ವಿನಂತಿ ಮಾಡ್ಕೊತೀವಿ.
ಈಗ ನಮ್ಮ ಜೊತೆ ಇನ್ನೊಬ್ರು ಇದ್ದಾರೆ, ರಾಘು ಪವಾರ್ ಇವರು. ಅವರು ನಮ್ಮ ಜೊತೆ ಮಾತಾಡ್ತಾರೆ, ಅವ್ರ ಮಾತು ಕೇಳೋಣ.
ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಪವಾರ್ ಅಂತ ಹೇಳಿ. ಇದು ಇವತ್ತ ಮೂರನೇ ದಿನ ಪಂದ್ಯ ನಡೀತಾ ಇದೆ ಹುಬ್ಬಳ್ಳಿಯಲ್ಲಿ ನೆಹರು ಗ್ರೌಂಡ್ ಮೈದಾನದಲ್ಲಿ. VAK ಫೌಂಡೇಶನ್ ವತಿಯಿಂದ ಇದು ನಡೀತಾ ಇದೆ. SSK ಯೂಥ್ ಕ್ಲಬ್ ವತಿಯಿಂದ ಇದು ನಡೀತಾ ಇದೆ. ಮೂರನೇ ದಿನ ಎಲ್ಲ ಚಲೋ ನಡೀತಾ ಇದೆ. ಎಲ್ಲರದು ಒಳ್ಳೆ ರೆಸ್ಪಾನ್ಸ್ ಇದೆ ಎಲ್ಲರದು ಮಂದಿ. ಇದು ಯೂಟ್ಯೂಬ್ ಮುಖಾಂತರ ನೀವು ಮನೆಯಲ್ಲಿ ಕುಂತು ನೋಡ್ಬೋದು. ಇದು ಎಲ್ಲ ಲೈವ್ ನಡೀತಾ ಇದೆ ಮ್ಯಾಚ್. ಎಲ್ಲರೂ ತುಂಬಾ ಒಂದೊಂದು ಮ್ಯಾಚ್ ನಲ್ಲಿ ಸುಮಾರು ಒಂದು 10-15 6 4 ಕೂಡ ನೀವು ಕಾಣಬಹುದು.
ಶ್ರೀರಾಮ್ ಟೀಮ್ನ ಬ್ಯಾಟ್ಸ್ಮನ್ ಬಡ ಬಡ ಮಗ್ನೆ ಜಾಲೋಣ.
ಯೂಟ್ಯೂಬ್ ಮುಖಾಂತರ ನೀವು ಲೈವ್ ವೀಕ್ಷಣೆ ಮಾಡಬಹುದು ಮನೆಯಲ್ಲಿ ಕುಂತ.
ಶ್ರೀರಾಮ್ ಟೀಮ್ನ ಬ್ಯಾಟ್ಸ್ಮನ್
ನಮಸ್ಕಾರ.
ಜರ.
ಈಗ ನಮ್ಮ ಜೊತೆ ಇದ್ದಾರೆ VAK ಫೌಂಡೇಶನ್ನ ಸಂಸ್ಥಾಪಕರಾದಂತಹ ಶ್ರೀ ವೆಂಕಟೇಶ್ ಅಶೋಕ್ ಕಾಟವೆ ಅವರು. ಈ ಮೂರನೇ ದಿನದ ಮ್ಯಾಚು ಹೇಗೆ ನಡೀತಾ ಇದೆ? ವೆಂಕಟೇಶ್ ಅವರೇ, ಈ ಇವತ್ತು ಮೂರನೇ ದಿನದ ಮ್ಯಾಚು ನಿಮಗೆ ಹೇಗೆ ಅನ್ನಿಸ್ತಾ ಇದೆ, ಎಲ್ಲ ವ್ಯವಸ್ಥೆ ಎಲ್ಲ?
ಸರ್, ಸತತ್ ಇವತ್ತು ಮೂರನೇ ದಿವಸದ ಮ್ಯಾಚ್ ನಡೆಯಾಕತೈತಿ. ಇವತ್ತಿಂದ ವ್ಯವಸ್ಥೆ ಅಂದ್ರೆ ಪ್ರತಿ ದಿವ್ಸನೂ ಕೂಡ ಲಂಚದ ವ್ಯವಸ್ಥೆ SSK youth club ಹಾಗೂ ನಮ್ಮ ಫೌಂಡೇಶನ್ ವತಿಯಿಂದ ಸತತ ಮೂರನೇ ದಿವಸನೂ ಕೂಡ ಲಂಚದ ವ್ಯವಸ್ಥೆ ಮಾಡಿದಿದೆ. ಆದ ನಂತರ ಮತ್ತು ಇಷ್ಟ ಸುಡು ಸುಡು ಬಿಸಿಲನ್ನೂ ಕೂಡ ಜನರು ಬಂದು ವೀಕ್ಷಕ ಮಾಡ್ಲಿಕ್ಕತ್ತಾರೆ. ಮತ್ತೆ ಇದು ಪ್ರತಿಯೊಂದು ಮನೆಯಲ್ಲಿನೂ ಯೂಟ್ಯೂಬ್ ಮುಖಾಂತರ ಲೈವ್ ಬಿಟ್ಟಿದ್ದಾಗಿದೆ.
ಓಕೆ.
ಎಲ್ಲರೂ ಮನೆಯಲ್ಲಿ ಕುಂತು ಯೂಟ್ಯೂಬಲ್ಲಿ ಈ ಒಂದು ಮ್ಯಾಚದ ಆನಂದ ತಗೋಬಹುದು ಅಂತೇಳಿ ನಾನು ಹೇಳಿಕೆ ಇಚ್ಛೆ ಬಯಸ್ತೇನೆ.
ಯಾವ್ಯಾವ ಊರಿಂದ ಜನ ಎಲ್ಲ ಬಂದಿದ್ದಾರೆ?
Sir, total out of city ಅಂದ್ರೆ ಬಾಗಲಕೋಟೆ 7, ಟೋಟಲ್ 7 ಟೀಮ್ ಹೊರಗಿಂದ ಬರಾಕತ್ತಾರ. ಬಾಗಲಕೋಟೆ, ಬೆಳಗಾವು, ಆಮೇಲೆ ಗುಳೇದಗುಡ್ಡು, ಸೊಲ್ಲಾಪುರದಿಂದ 2 ಟೀಮ್ ಬರಾಕತ್ತಾವು, ಗದಗ ಈ ಕಡೆಯಿಂದ ಎಲ್ಲಾ ಕಡೆಯಿಂದ 7 ಟೀಮ್ ಸತತ್ ಬರಾಕತ್ತಾವ್ರಿ.
ಟೋಟಲ್ ಎಷ್ಟು ಟೀಮ್ ಆಗಿದೆ?
ಟೋಟಲ್ 30 ಟೀಮ್ ಆಡಕತ್ತಾವ ಸರ್. ಈಗ ಆಲ್ರೆಡಿ 12 ಟೀಮ್, 12 ಮ್ಯಾಚ್, 24 ಮ್ಯಾಚ್ ಆಗಿದಾವು. ಸೊ ಈಗ ನೆಕ್ಸ್ಟ್ ನಾಳಿಂದ ಯಾರು ಹೊರಗಿಂದ ಬಂದಿರ್ತಾರಲ್ಲ, ಟೋಟಲ್ ಹೊರಗಿನ ಟೀಮ್ಸ್ ಆಡ್ತಾವ ನಾಳಿಂದ.
श्रीराम टीमना बॅट्समॅन तुम्ही मधले जाओ, अंपायर होते.
ಸರ್, ಈಗ ನಾವು ಈ ಪಂದ್ಯಾವಳಿಯಲ್ಲಿ ಭಾಗಿಯಾಗಿದ್ದೀವಿ. ನಮ್ಮ ಟೀಮ್ ಕೂಡ ಆಡಾಕತ್ತಿದ್ವಿ. ಸೊ ನಾವು ಕ್ವಾರ್ಟರ್ಸಿಗೆ ಬಂದಿದ್ವಿ, ಈಗ ಕ್ವಾರ್ಟರ್ ಫೈನಲ್ಸಿಗೆ ಬಂದಿದ್ದೀವಿ. ಇವತ್ತು ನೆಕ್ಸ್ಟ್ ಮ್ಯಾಚ್ ನಮ್ಮದೇ ಇದೆ. ಸೊ ಆ ಮ್ಯಾಚಿಗೂ ನಾವು ಗೆಲ್ಲುವ ಪ್ರಯತ್ನ ಮಾಡ್ತೀವಿ, ಮಾಡಿ ಸೆಮಿಫೈನಲ್ಸ್ಗೆ ಎಂಟರ್ ಮಾಡ್ಬೇಕಂತೇಳಿ ನಮ್ಮ ಅಪೇಕ್ಷೆ ಇದೆ.
ಬೆಸ್ಟ್ ಆಫ್ ಲಕ್ ನಿಮಗೆ.
Thank you sir.
Thank you, thank you so.